ಕೋವಿಡ್ ಕಾಲದಲ್ಲಿ ನಡೆದಿದೆ ಎನ್ನಲಾದ ಹಗರಣದ ವರದಿಯೂ ಸರ್ಕಾರದ ಕೈ ಸೇರಿದೆ. ಜಸ್ಟಿಸ್ ಜಾನ್ ಮೈಕಲ್ ಕುನ್ಹಾ ನೇತೃತ್ವದ ಆಯೋಗವು ಸಾವಿರದ ಏಳ್ನೂರ ಇಪ್ಪತ್ತೆರಡು ಪುಟಗಳ Corona ಸ್ಕ್ಯಾಮ್ ರಿಪೋರ್ಟ್ ಅನ್ನು ಕೊಟ್ಟಿದೆ. ಹಾಗಾದ್ರೆ Corona ಸ್ಕ್ಯಾಮ್ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದನ್ನ ನೋಡೋಣ.
ಬಿಜೆಪಿಯ ಮೊಡಾಸ್ತ್ರಕ್ಕೆ ಕಾಂಗ್ರೆಸ್ ಕೊರೋನಾಸ್ತ್ರ. ಸಿಎಂ ಕೈ ಸೇರಿದ ಕೋವಿಡ್ ಹಗರಣದ ವರದಿ. ಬಿಜೆಪಿ ಹೂಡಿರೋ ಮುಡಾಸ್ತ್ರಕ್ಕೆ ಕಾಂಗ್ರೆಸ್ ಕೊರೋನಾಸ್ತ್ರ ಹೂಡಿದೆ. ಜಸ್ಟಿಸ್ ಜಾನ್ ಮೈಕಲ್ ಕುನ್ಹಾ ನೇತೃತ್ವದ ಆಯೋಗ ಬಿಜೆಪಿ ಸರ್ಕಾರದಲ್ಲಿ Corona ಹಗರಣದ ವರದಿಯನ್ನ ನಿನ್ನೆ ಸಿಎಂಗೆ ಸಲ್ಲಿಸಿದೆ. ಒಟ್ಟು ಒಂದು ಸಾವಿರದ ಏಳ್ನೂರ ಇಪ್ಪತ್ತೆರಡು ಪುಟಗಳ Corona ಹಗರಣದ ರಿಪೋರ್ಟ್ ನೀಡಲಾಗಿದೆ. ಅಷ್ಟಕ್ಕೂ ನ್ಯಾಯಮೂರ್ತಿ ಜಾನ್ ಮೈಕಲ್ ಕುನ್ಹಾ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, Corona ಕಾಲದಲ್ಲಿ ರಾಜ್ಯದಲ್ಲಿ ಒಂದು ಸಾವಿರದ ಏಳ್ನೂರು ಕೋಟಿಗೂ ಅಧಿಕ ಹಣವನ್ನ ನಿರ್ವಹಣೆ ಮಾಡಿಲ್ಲ ಅಂತ ಜಸ್ಟಿಸ್ ಜಾನ್ ಮೈಕಲ್ ಕುನ್ಹಾ ನೇತೃತ್ವದ ಆಯೋಗ ನೀಡಿರೋ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಹಣದ ಖರ್ಚು ವೆಚ್ಚದ ಬಗ್ಗೆ ಸೂಕ್ತ ದಾಖಲೆ ಮಾಹಿತಿ ಇಲ್ಲ. ಕೆಲ ಖರೀದಿ ನಿರ್ವಹಣೆಯಲ್ಲಿ ಹಣ ವಿನಿಯೋಗಿಸದೆ ಬಿಲ್ ಸೃಷ್ಟಿಸಲಾಗಿದೆ ಅಂತ ತಿಳಿಸಿದೆ. ಆರೋಗ್ಯ ಇಲಾಖೆಗೆ ಒಂದು ಸಾವಿರದ ಏಳ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ರೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನಕ್ಕೆ ಒಂದು ಸಾವಿರದ ನಾನೂರ ಆರು ಕೋಟಿ ರೂಪಾಯಿ, ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮಕ್ಕೆ ಒಂದು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ, ವೈದ್ಯಕೀಯ ಸಲಕರಣೆಗಳ ಖರೀದಿಗೆ ಒಂದು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ, ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯಕ್ಕೆ ಒಂಬೈನೂರ ಹದಿನೆಂಟು ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಹೀಗೆ ಒಟ್ಟು ಹನ್ನೊಂದು ವಿಭಾಗದಲ್ಲಿ ಹಣ ದುರುಪಯೋಗದ ಬಗ್ಗೆ ಆಯೋಗವು ಉಲ್ಲೇಖಿಸಿದೆ. ಯಾವುದೇ ಕಾರಣಕ್ಕೂ ಬಿಜೆಪಿ ಅವಧಿಯಲ್ಲಾದ ಪ್ರಕರಣ ಬಿಡಲ್ಲ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ.
ಪ್ರಾಸಿಕ್ಯೂಷನ್ ಕೊಟ್ರಲ್ಲ, ಕುಮಾರಸ್ವಾಮಿ ಅವ್ರದ್ದು ಯಾಕೆ ಕೊಡಲಿಲ್ಲ, ಶಶಿಕಲಾ ಅವ್ರದ್ದು ಯಾಕೆ ಕೊಡಲಿಲ್ಲ, ನಿರಾಣಿ ಅವ್ರದ್ದು ಯಾಕೆ ಕೊಡಲಿಲ್ಲ? ಯಾಕೆ ಕೋವಿಡಲ್ಲಿ ನಡೆದಿರೋ ಹಗರಣ ಇವ್ರ ಕಣ್ಣಿಗೆ ಕಾಣಿಸ್ಲಿಲ್ವಾ? ಈ ಥರ ರಾಜ್ಯಪಾಲರ ಕುರ್ಚಿ ಹಿಂಗೆ ಆಗ್ಬಿಟ್ರೆ ಫೆಡರಲಿಸಮ್ಗೆ ಅರ್ಥ ಎಲ್ಲಿದೆ?
ಇದೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಇವರ ಸ್ಕ್ಯಾಮ್ಗಳನ್ನು ಮುಚ್ಚಾಕ್ಲಿಕ್ಕೆ. P S I scam prove ಆಗಿದೆ, ಅದಕ್ಕೆ ಕ್ರಿಮಿನಲ್ ಇನ್ವೆಸ್ಟಿಗೇಷನಿಗೆ ನಾವು ಒಪ್ಪಿಗೆ ಕೊಡ್ತಾ ಇದ್ದೀವಿ. ನಿಮ್ಮ Corona ಹಗರಣದ್ದು, ಕರೋನಾದಲ್ಲಿ ನಡೆದಂಥ ಭ್ರಷ್ಟಾಚಾರ, ಯಡಿಯೂರಪ್ಪ ಅವರ ಪಾಕ್ಸ್ಕೋ ಕೇಸು, ಇಲ್ಲಿ ಬಿ ಜೆ ಪಿನಲ್ಲಿ ಇರುವಂಥ ಒಡಕು, ಇವೆಲ್ಲನೂ ಮುಚ್ಚಾಕ್ಲಿಕ್ಕೆ ಇವತ್ತು ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ. ರಾಜ್ಯಪಾಲರು ಇವತ್ತು ಇಪ್ಪತ್ನಾಲ್ಕು ತಾಸು ದುಡಿತಾ ಇದ್ದಾರೆ ವಿಜೇಂದ್ರ ಅವ್ರಿಗೆ ಲೀಡರ್ ಮಾಡಲಿಕ್ಕೆ.
ಬಿಜೆಪಿ ವಿರುದ್ಧದ ಪ್ರಕರಣಗಳ ತನಿಖಾ ವರದಿ ಸ್ವೀಕಾರಕ್ಕೆ ಮುಂದಾಗಿರುವ ಕಾಂಗ್ರೆಸ್ ವಿರುದ್ಧ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ.
ರಾಜ್ಯ ರಾಜಭವನ ಚಲೋ ಮಾಡಿದ್ದಾರೆ ಸರ್ ಕಾಂಗ್ರೆಸ್ನವರು. ಎಚ್ ಡಿ ಕುಮಾರಸ್ವಾಮಿ, ರೆಡ್ಡಿ, ಜೊಲ್ಲೆ, ನಿರಾಣಿ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಡಿ. ನಮ್ಮ ವಿಚಾರದಲ್ಲಿ ಆ ಥರ ಮಾಡಿದ್ದೀರಾ, ಅವ್ರ ವಿಚಾರದಲ್ಲಿ ಯಾಕೆ ತಾರತಮ್ಯ? ನಮ್ಮ ವಿಚಾರದಲ್ಲಿ ಯಾಕೆ ತಾರತಮ್ಯ? ಅವ್ರ ಬಾಕಿ ನಮಗೆ ಅಪ್ರೂವಲ್ ಕೊಟ್ಟಿದ್ದೀರಲ್ಲ.
ನೋಡಿ, ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ತಾರತಮ್ಯ, ಪ್ರತಿ ಪ್ರತಿಭಟನೆ ಮಾಡೋದ್ರಲ್ಲೂ ಅಧಿಕಾರ ದುರ್ಬಳಕೆ.
ಒಟ್ನಲ್ಲಿ ಕೋವಿಡ್ ಹಗರಣದ ವರದಿ ಇಟ್ಕೊಂಡು ಬಿಜೆಪಿ ವಿರುದ್ಧ ತನಿಖೆಯ ಬ್ರಹ್ಮಾಸ್ತ್ರ ಬಿಡಲು ಕಾಂಗ್ರೆಸ್ ಮುಂದಾಗುವ ಸಾಧ್ಯತೆ ಇದೆ. Anil Kalkere, T V nine, Bengaluru.